ಎಲ್ಲರಿಗೂ ನಮಸ್ಕಾರಗಳು. ತೀರ್ಥಹಳ್ಳಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು, ಆತ್ಮೀಯರು, ಮಿತ್ರರಾದಂಥ ಮುನ್ನೂರು ಮೋಹನ್ ಶೆಟ್ಟಿ ಅವರೇ ಮತ್ತು ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಎಲ್ಲ ಪತ್ರಿಕಾಕರ್ತ ಮಿತ್ರರೇ, ಮಾಧ್ಯಮ ಮಿತ್ರರೇ, ಇವತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸೌಹಾರ್ದ ಸಹಕಾರಿ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಆ ವಿಷಯವನ್ನು ತಮ್ಮೊಂದಿಗೆ ಹಂಚಿಕೊಂಡು ನಾವೆಲ್ಲ ಇವತ್ತು ಇಲ್ಲಿ ಸೇರಿಕೊಂಡಿದ್ದೀವಿ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಿಮಗೆ ಇನ್ನೊಮ್ಮೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸೌಹಾರ್ದ ಸಹಕಾರಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ತಿಮ್ಮಪ್ಪ ಅವರು ಇದ್ದಾರೆ. ತೀರ್ಥಹಳ್ಳಿ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಈ ಸೌಹಾರ್ದ ಸಹಕಾರಿಯ ನಿರ್ದೇಶಕರಾದಂಥ ಪುಟ್ಟಪ್ಪ ಕೆ ಅವರಿದ್ದಾರೆ. ಈ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಸಂತೋಷ್ ಕುಮಾರ್ ಅವರಿದ್ದಾರೆ. ನಿರ್ದೇಶಕ ಮಿತ್ರರಾದಂತಹ ಶ್ರೀಕಾಂತ್ ಎಸ್ ಅವರಿದ್ದಾರೆ, ಮಹಾದೇವಪ್ಪ ಕೆ ಎಂ ಅವರಿದ್ದಾರೆ ಮತ್ತು ಜಗದೀಶ್ ಅವರಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಾವು ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತ್ನಾಲ್ಕರ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಸೌಹಾರ್ದ ಸಹಕಾರಿಯ ನೂತನ ಕಟ್ಟಡ ಆದಂಥ ಶಿಕ್ಷಕರ ಸೌಹಾರ್ದ ಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗಿದ್ರೆ ತಮಗೆಲ್ಲ ಗೊತ್ತಾಗಿರಬೇಕು, ಸೌಹಾ ಸೌಹಾರ್ದ ಭವನ ಕೇಳಿರ್ಬೋದು ನೀವು, ಆದರೆ ಸಹಕಾರ ಭವನ ಈ ಥರದ್ದೆಲ್ಲ ನಾವು ತೀರ್ಥಹಳ್ಳಿ ನೋಡಿದ್ದೀವಿ. ಶಿಕ್ಷಕರ ಸೌಹಾರ್ದ ಭವನ ಇದು ಕರ್ನಾಟಕದಲ್ಲೇ ಫಸ್ಟು, ಕರ್ನಾಟಕದಲ್ಲಿಯೇ ಫಸ್ಟು. ಹಾಗಿದ್ರೆ ಇದು ಶಿಕ್ಷಕರ ಒಂದು ವ್ಯವಸ್ಥಿತವಾದಂಥ ಒಂದು ಸಂಘಟನೆಯಿಂದ ಈ ಕಟ್ಟಡ ರೂಪುಗೊಂಡಿದೆ. ಹಾಗಿದ್ರೆ ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಎರಡು ಸಾವಿರದ ಎಂಟರಲ್ಲಿ ಈ ಸಂಸ್ಥೆ ಬರೀ ತೀರ್ಥಹಳ್ಳಿ ತಾಲೂಕಿಗೆ ಪ್ರಾರಂಭ ಆಗುತ್ತೆ, ನಾನ್ನೂರ ತೊಂಬತ್ತು ಜನ ಷೇರುದಾರರಿಂದ ಎರಡು ಸಾವಿರದ ಎಂಟರಲ್ಲಿ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನೈದರವರೆಗೆ ಇದು ಬರೀ ತೀರ್ಥಹಳ್ಳಿ ತಾಲೂಕಲ್ಲಿ ಮಾತ್ರ ತನ್ನ ಕಾರ್ಯಚಟುವಟಿಕೆಯನ್ನು ಮಾಡುತ್ತೆ ಪತ್ತಿನ ಸಹಕಾರ ಸಂಘವಾಗಿ. ಹಾಗಿದ್ರೆ ಎರಡು ಸಾವಿರದ ಹದಿನೈದರಲ್ಲಿ ಪತ್ತಿನ ಸಹಕಾರ ಸಂಘ ಅಂದರೆ ಕೋಆಪರೇಟಿವಿಂದ ಅದು ಸೌಹಾರ್ದ ಕನ್ವರ್ಟ್ ಆಗುತ್ತೆ ಎರಡು ಸಾವಿರದ ಹದಿನೈದರಲ್ಲಿ ರಮಣ. ಅವಾಗ ಸೌಹಾರ್ದಕ್ಕೆ ಕನ್ವರ್ಟ್ ಆಗಿ ಐದು ಜಿಲ್ಲೆಗೆ ವಿಸ್ತರಣೆ ಆಗಬೇಕು ಇದು. ಆಮೇಲೆ ರಾಜ್ಯ ಮಟ್ಟದ ಸಂಘಟನೆಗಳು ಮತ್ತು ಬೇರೆ ಬೇರೆ ಸಂಘಟನೆಗಳು ಮತ್ತು ಶಿಕ್ಷಕರ ಒತ್ತಾಯದ ಮೇರೆಗೆ ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯದ ಒಂದು ಸೌಹಾರ್ದ ಸಹಕಾರ ಸಂಘವಾಗಿ ರೂಪುಗೊಳ್ಳುತ್ತೆ. ಹಾಗೆ ಇಡೀ ಕರ್ನಾಟಕದಲ್ಲಿ ಶಿಕ್ಷಕರ ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಸೌಹಾರ್ದ ಸಂಘ ರಾಜ್ಯ ಮಟ್ಟದಲ್ಲೇ ಇದ್ದರೆ ಅದು ಈ ಸೊಸೈಟಿ ನಮ್ಮದು ಅಂತ ಹೇಳಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಹಾಗಿದ್ರೆ ನಮಗೂ ಇನ್ನೊಂದು ಖುಷಿ ಏನಿದೆ ಕೇಳಿದ್ರೆ, ತೀರ್ಥಹಳ್ಳಿಯಲ್ಲಿ ಹುಟ್ಟಿದಂಥ ಒಂದು ಸಂಸ್ಥೆ ರಾಜ್ಯ ಮಟ್ಟದ ಸಂಸ್ಥೆಯಾಗಿಯೂ ಕೂಡ ಕರ್ತವ್ಯ ನಿರ್ವಹಿಸ್ತಾ ಇದೆ. ಅದರ ಪ್ರಧಾನ ಕಚೇರಿ ರಾಮಚಂದ್ರ ಅವರೇ ತೀರ್ಥಹಳ್ಳಿಯಲ್ಲಿ ಇದೆ ಅಂತ ಹೇಳಲಿಕ್ಕೂ ಕೂಡ ನಮಗೆ ಹೆಮ್ಮೆ ಆಗ್ತದೆ. ರಾಜ್ಯ ಮಟ್ಟದ ಒಂದು ಸಂಸ್ಥೆಯ ಒಂದು ಪ್ರಧಾನ ಕಚೇರಿ ತೀರ್ಥಹಳ್ಳಿಯಲ್ಲಿ ಆಗಿದೆ ಹೇಳಿ. ಹಾಗೆ ಈ ಉದ್ದೇಶಕ್ಕಾಗಿ ಶಿವಣ್ಣ ನಾವೇನು ಮಾಡಿದ್ವಿ ಕೇಳಿದ್ರೆ, ಒಂದಿಷ್ಟು ಯೋಜನೆಗಳನ್ನು ಯೋಚನೆಗಳನ್ನು ಹಾಕ್ಕೊಂಡ್ವಿ ಕಳೆದ ಐದು ವರ್ಷಗಳ ಹಿಂದೆ. ಈ ಸಂಸ್ಥೆಗೆ ಅಂದರೆ ಈ ಸಂಸ್ಥೆ ಪ್ರಾರಂಭ ಆಗಿ ಹದಿನೈದು ವರ್ಷ ಕಳೆದಿದೆ, ಹದಿನಾರನೇ ವರ್ಷದಲ್ಲಿ ನಾವು ಇವತ್ತು ವ್ಯವಹಾರ ಮಾಡ್ತಾ ಇದ್ದೀವಿ. ಈ ಸಂಸ್ಥೆಗೆ ಒಂದು ಪ್ರಧಾನ ಕಚೇರಿಗೆ ಒಂದು ಕಟ್ಟಡ ಬೇಕು, ಅದು ವ್ಯವಸ್ಥಿತವಾದಂಥ ಕಟ್ಟಡ ಆಗಿರಬೇಕು, ಇದೆಲ್ಲ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಹೆಚ್ಚು ಕಡಿಮೆ ನಮ್ಮ ಮೊದಲನೇ ಪ್ಲ್ಯಾನ್ ಇರೋದು ಹನ್ನೆರಡು ಕೋಟಿ, ಅದು ಇವತ್ತು ಹೆಚ್ಚು ಹತ್ತತ್ರ ಹತ್ತತ್ರ ಇವತ್ತು ಹದಿನೆಂಟು ಕೋಟಿಯನ್ನು ದಾಟಿದೆ. ಹಾಗೆ ನೀವೆಲ್ಲರೂ ಕೂಡ ಬಂದು ಅದನ್ನು ವೀಕ್ಷಣೆ ಮಾಡ್ಬೋದು. ಆ ಕಟ್ಟಡ ಹೇಗಿದೆ ಕೇಳಿದ್ರೆ, ಅದರಲ್ಲಿ ನಮ್ಮ ಏನು ಪ್ರಧಾನ ಕಚೇರಿಯ ಆಡಳಿತ ಕಚೇರಿಯಲ್ಲಿ ಒಂದು ಭಾಗ, ಇನ್ನೊಂದು ಭಾಗ ಭಾಗದಲ್ಲಿ ಒಂದು ಚೌಟ್ರಿ ಬರುತ್ತೆ, ಮುನ್ನೂರು ಜನ ಕೆಪಾಸಿಟಿದು. ಬಹುಶಃ ಮೊನ್ನೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ, ಇದರಲ್ಲಿ ಮುನ್ನೂರು ಮೋಹನ್ ಶೆಟ್ಟರ್ ಅವರೆಲ್ಲ ಬಂದಿದೆ ಅಂತ ಅನ್ಕೋತಿದ್ದೆ. ಒಪಿನಿಯನ್ ಹೆಂಗೆ ಬಂದಿದೆ ಕೇಳಿದ್ರೆ, ತೀರ್ಥಹಳ್ಳಿಯಲ್ಲೇ ಆ ಥರ ಚೌಟ್ರಿಗಳು ಸದ್ಯ ಯಾವುದೂ ಇಲ್ಲ ಅಂತೇಳಿ. ಮೊನ್ನೆ ಒಬ್ಬರು ಸ್ನೇಹಿತರು ಬಂದು ಹೇಳಿದ್ರು, ಅದನ್ನು ಎ ಸಿ ಮಾಡಿ, ತೀರ್ಥಹಳ್ಳಿ ಎ ಸಿ ಇದು ಯಾವುದೂ ಇಲ್ಲ, ನೋಡೋಣ ಮುಂದೆ ಗೊತ್ತಿಲ್ಲ, ಆ ಥರ ಒಂದು ಪ್ಲ್ಯಾನನ್ನು ಮಾಡಿದ್ವಿ. ಹಾಗಿದ್ರೆ ಒಂದು ಚೌಟ್ರಿ, ನಮ್ಮ ಬ್ಯಾಂಕು, ಪಕ್ಕದಲ್ಲಿ ಒಂದು ಹೈಪರ್ ಮಾರ್ಟ್ ಬ್ರ್ಯಾಂಚು, ಇದು ಗ್ರೌಂಡ್ ಫ್ಲೋರಲ್ಲಿ. ಇನ್ನು ಫಸ್ಟು ಸೆಕೆಂಡು ತರ್ಡ್ ಫ್ಲೋರಲ್ಲಿ ಹತ್ತು ಹತ್ತರಂತೆ ಮೂವತ್ತು ಮನೆಗಳು ಬರ್ತವೆ. ಆ ಮೂವತ್ತು ಮನೆಗಳು ಇಪ್ಪತ್ತೊಂದು ಟೂ ಬಿ ಎಚ್ ಕೆ, ಒಂಬತ್ತು ಸಿಂಗಲ್ ಬಿ ಎಚ್ ಕೆ, ಅಂದರೆ ಮೂವತ್ತು ಮನೆಗಳು ಬರ್ತಾ ಇದ್ದಾವೆ. ಅದು ರೆಂಟಿಗೆ ವಸತಿ ಗೃಹಗಳು. ಮೇಲ್ಗಡೆ ಫೋರ್ತ್ ಫ್ಲೋರಲ್ಲಿ ನಾಲ್ಕು ಅತಿಥಿ ಗೃಹ ಬರ್ತಾ ಇದೆ. ಆ ನಾಲ್ಕು ಅತಿಥಿ ಗೃಹ ಯಾಕೆ ಕೇಳಿದ್ರೆ, ಇದು ರಾಜ್ಯ ಮಟ್ಟದ ಸಂಸ್ಥೆ ಆಗಿರೋದ್ರಿಂದ ಈಗ ದಾವಣಗೆರೆ, ಚಿತ್ರದುರ್ಗ ಅಥವಾ ಬೆಂಗಳೂರು ಯಾವುದೋ ಒಬ್ಬರು ಷೇರುದಾರರು ಮಣಿಪಾಲಿಗೋ ಇನ್ನೆಲ್ಲಿಗೋ ಹೋಗ್ಲಿಕ್ಕೆ ಬಂದಾಗ ಇಲ್ಲಿ ತಂಗಬೇಕು ಅಂತಾದರೆ ಆರಾಮಾಗಿ ಉಳಿದು ಒಂದು ಕ್ಲೀನಿಂಗ್ ಚಾರ್ಜ್ ಮಾತ್ರ ಕೊಟ್ಟು ಇನ್ಯಾವುದು ಕೂಡ ಕೊಡದೆ ಅವರು ಉಳ್ಕೊಂಡು ಹೋಗುವಂಥ ವ್ಯವಸ್ಥೆಯಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾಲ್ಕು ಅತಿಥಿ ಗೃಹವನ್ನು ಕೂಡ ಮಾಡಿದ್ವಿ. ಅದು ಕೂಡ ಹೈಫೈ ಆಗಿದೆ. ಕೆಳಗಡೆ ನೀವು ಗ್ರ ಅಂಡರ್ಗ್ರೌಂಡಿಗೆ ಹೋದರೆ ನಲವತ್ತು ವೆಹಿಕಲ್ ಪಾರ್ಕಿಂಗು, ಆ ಕಡೆ ಊಟಕ್ಕೆ ಅಡುಗೆ ತಯಾರಿಸಲಿಕ್ಕೆ ಒಂದು ಇದು ಕೊಠಡಿ, ಆಮೇಲೆ ಊಟ ಬಡಿಸಲಿಕ್ಕೆ ಇದು ಬಫೆ ಸಿಸ್ಟಮಿಗೆ ಇದು ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ವಿ. ಹಾಗಿದ್ರೆ ಇದು ಯಾಕೆ ಮಾಡಬೇಕಾಯ್ತು ಕೇಳಿದ್ರೆ, ಇದು ಒಂದು ಸಹಕಾರ ಸಂಸ್ಥೆ ಆಗಿರೋದ್ರಿಂದ ನಾವು ಈಗಾಗಲೇ ಅದಕ್ಕೆ ಸುಮಾರು ಹದಿನೇಳು ಹದಿನೆಂಟು ಕೋಟಿಯನ್ನು ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ಪ್ರತಿ ತಿಂಗಳ ಆ್ಯಕ್ಚುಲಿ ಬಡ್ಡಿ ಬಡ್ಡಿ ಆದರೂ ರಮಣ ಅದು ಆದಾಯದಲ್ಲಿ ರೂಪದಲ್ಲಿ ಪ್ರತಿ ತಿಂಗಳ ಬರಬೇಕು. ಹದಿನೈದು ವರ್ಷ ನಂತರ ಆ ಸಂಸ್ಥೆ ಅಷ್ಟು ಸಾಲವನ್ನು ಕಳೆದುಬಿಟ್ಟು ಸಂಸ್ಥೆಗೆ ಒಂದು ಆದಾಯವಾಗಿ ಬರಬೇಕು ಮತ್ತು ಪ್ರತಿ ತಿಂಗಳು ಒಂದು ಹತ್ತು ಲಕ್ಷ ಆದಾಯ ಬರಬೇಕು, ಆ ಥರ ತೀರ್ಮಾನವನ್ನು ಮಾಡಿದ್ವಿ. ಅಲ್ಲಿಯವರೆಗೆ ನಾವ್ಯಾರು ಕೂಡ ಇರ್ತೀವಿ ಇಲ್ಲ ಗೊತ್ತಿಲ್ಲ. ನಾವು ನಾವು ಇಪ್ಪತ್ತು ವರ್ಷ ಆ ಸಂಸ್ಥೆಯ ಆಡಳಿತವನ್ನು ಮಾಡಿದ್ವಿ. ಮುಂದೊಂದಿನ ಮುಂದೆ ಬರುವಂಥ ಹುಡುಗರು ಅಥವಾ ಯಾರೋ ಒಂದು ನಿರ್ದೇಶಕರು, ನೀವು ಸಂಸ್ಥೆಗೆ ಏನು ಮಾಡಿದಿರಿ ಅಥವಾ ಈ ಪ್ರಧಾನ ಕಚೇರಿ ತೀರ್ಥಹಳ್ಳಿಯಲ್ಲಿ ಹುಟ್ಟಿದೆ, ಇದಕ್ಕೆ ನೀವು ಏನು ಮಾಡಿದಿರಿ ಕೇಳಿದಾಗ ಈ ಥರ ಒಂದು ಬಿಲ್ಡಿಂಗನ್ನು ಮಾಡಿದ್ವಿ ಅಂತ ಹೇಳಿ ಕೇಳಿದ್ರು. ಮೊನ್ನೆ ಒಬ್ಬರು ಇಂಜಿನಿಯರ್ ಬಂದಿದ್ದರು. ಇಂಜಿನಿಯರ್ ಹತ್ರ ಒಂದು ಕಾಮನಾಗಿ ಕೇಳಿದ್ವಿ, ಇದ್ರ ಎಸ್ಟಿಮೇಟ್ ಎಷ್ಟು ಮಾಡ್ತೀರಿ ಅಂತೇಳಿ. ಇವತ್ತಿನ ಅವತ್ತು ನಾವು ತಗೊಂಡಿದ್ದು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಸೈಟ್ ರೇಟು, ಇವತ್ತು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ಬಹುಶಃ ಇವತ್ತು ಜಾಗದ ಇದು ಮತ್ತು ಕಟ್ಟಡ ಸೇರಿದ್ರೆ ಮೂವತ್ತೆರಡರಿಂದ ಮೂವತ್ತ್ಮೂರು ಕೋಟಿ ಬಾಳುತ್ತೆ ಇವತ್ತು ನಮ್ಮ ಬಿಲ್ಡಿಂಗ್, ಇವತ್ತು ಮಾರ್ಕೆಟ್ ವ್ಯಾಲ್ಯೂ. ಹಾಗಾಗಿ ನಮಗೆಲ್ಲ ಒಂದು ಕಡೆ ಖುಷಿ ಇದೆ. ಹಾಗಾಗಿ ಈ ಎಲ್ಲ ವಿಚಾರಗಳು ಕೂಡ ನಿಮ್ಮ ಎಲ್ಲ ಪತ್ರಿಕೆಗಳು ಬರಬೇಕು, ನಮ್ಮ ಸಂಸ್ಥೆಯ ಕಾರ್ಯವೈಖರಿ ಬಗ್ಗೆ ವರದಿ ಆಗಬೇಕು. ಮತ್ತು ನಾವು ಸಂಸ್ಥೆ ಅಡಿಯಲ್ಲಿ ಹೈಪರ್ ಮಾರ್ಟನ್ನು ಮಾಡಿದ್ದೀವಿ. ಬಹುಶಃ ನಿಮ್ಗೆ ಗೊತ್ತಿಲ್ಲ, ಒಂದು ಒಂದೂವರೆ ವರ್ಷ ಲಾಸಲ್ಲಿ ನಡೆದಿದೆ. ಲಾಸಲ್ಲಿ ನಡೆದರೂ ಕೂಡ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ಈಗ ಒಳ್ಳೆ ರೆಸ್ಪಾನ್ಸ್ ಇದೆ, ದಿವಸ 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 ಆದಾಯ ಜಾಸ್ತಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಆ ಬಿಲ್ಡಿಂಗ್ನಲ್ಲಿ ನಾವೊಂದು ಎರಡನೇ ಟಿ ಎಸ್ ಟಿ ಹೈಪರ್ ಮಾರ್ಟಿನ ಒಂದು ಸಣ್ಣ ಬ್ರಾಂಚನ್ನು ಓಪನ್ ಮಾಡಿದೆ. ಅದು ಕೂಡ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕೆಂದರೆ ಅಲ್ಲೆಲ್ಲೂ ಕೂಡ ಇವತ್ತು ಯಾವುದೇ ಅಂಗಡಿಗಳಿಲ್ಲ. ಅಲ್ಲಿ ಹೆಚ್ಚು ಕಡಿಮೆ ಎಂಬತ್ತು ಕುಟುಂಬಗಳಿದ್ದಾವೆ. ಇನ್ನು ಎರಡು ವರ್ಷ ಹೋದರೆ ಅಲ್ಲಿ ಮುನ್ನೂರು ಕುಟುಂಬ ವಾಸ ಮಾಡ್ತವೆ ಆ ಕುವೆಂಪು ಲೇಔಟಲ್ಲಿ. ಅದು ಹೇಗಿದೆ ಯಾಕೆಂದರೆ ತೀರ್ಥಹಳ್ಳಿಯ ಇವತ್ತು ಏನೋ ಡಾಲರ್ಸ್ ಕಾಲೋನಿ ಆ ಥರ ಇದೆ.
ಡಾಲರ್ಸ್ ಕಾಲೋನಿ.
ಹಾಗಾಗಿ ಆ ಕಟ್ಟಡವೂ ಕೂಡ ಆ ಥರ ಒಂದು ಪ್ಲ್ಯಾನಾಗಿ ಬಂದಿದೆ. ಬಹುಶಃ ನಾನು
ರೂಪಾಯಿ ರೂಪಾಯಿ ಕಾಲೋನಿ ಅಲ್ವಾ, ಡಾಲರ್ಸ್ ಕಾಲೋನಿ.
ನಾನು ಅನ್ಕೋ ನಾನು ಹೇಳ್ತೀನಿ ಅಂತ ಹೆಚ್ಚುಗಾರಿಕೆ ಅಲ್ಲ. ಬಹುಶಃ ನೀವು ಏನು ಬಿಲ್ಡಿಂಗ್ ಸ್ಟ್ರಕ್ಚರ್ ಇದೆ ಅಥವಾ ಬಿಲ್ಡಿಂಗ್ ರಾಘಣ್ಣ ಬರ್ರಿ, ಅದು ವಿಶಿಷ್ಟವಾಗಿದೆ. ನೀವು ಒಮ್ಮೆ ಅದಕ್ಕೆ ಭೇಟಿ ಕೊಡಿ, ಬಂದು ನೋಡಿ ಈ ಒಂದು ಪತ್ರಿಕಾಗೋಷ್ಠಿಗೆ. ಹಾಗಿದ್ರೆ ಒಂದೇನು ಕೇಳಿದ್ರೆ, ನಮ್ಮ ಸಂಸ್ಥೆನೂ ಅಷ್ಟೇ ಎರಡು ಸಾವಿರದ ಎಂಟರಲ್ಲಿ ಐದು ಲಕ್ಷ ನಲವತ್ತು ಸಾವಿರದ ನಲವತ್ತು ಸಾವಿರ ಪ್ರಾರಂಭ ಅಂತ ಈ ಸಂಸ್ಥೆ ಇವತ್ತು ವಾರ್ಷಿಕವಾಗಿ ಒಂದು ಸಾವಿರ ಕೋಟಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ. ಒಂಬತ್ತು ಬ್ರ್ಯಾಂಚನ್ನು ಹೊಂದಿದೆ. ಸುಮಾರು ಪ್ರತ್ಯಕ್ಷವಾಗಿ ನೂರ ಐವತ್ತು ಜನರಿಗೆ ಉದ್ಯೋಗ ಕೊಟ್ಟಿದ್ದೀವಿ. ಅಂದರೆ ಇನ್ನು ಪಿಗ್ಮಿ ಇತರೆ ಇತರೆ ಹೇಳಿ ನಮ್ಮ ಐನೂರು ಕುಟುಂಬಗಳು ಈ ಸಂಸ್ಥೆ ಅಡಿಯಲ್ಲಿ ಇವತ್ತು ತಮ್ಮ ಜೀವನೋಪಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ನಮಗೊಂದು ಖುಷಿ ಏನಿದೆ ಕೇಳಿದ್ರೆ ಶಿವಣ್ಣ, ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಒಂದಿಷ್ಟು ಕುಟುಂಬಗಳಿಗೆ ಒಂದಿಷ್ಟು ಅನ್ನ ಅಥವಾ ಇನ್ನೇನೋ ಕೂಡ ಕೊಡ್ತಾ ಇದ್ದೀವಿ. ಅಂದರೆ ತೀರಾ ಉತ್ಕೃಷ್ಟವಾಗಿ ಮಾಡ್ತಿರ್ತಲ್ಲ, ಒಂದು ಸಾಮಾನ್ಯ ಮಟ್ಟದಲ್ಲಿ ಅವರ ಬದುಕಿಗೆ ಏನು ಬೇಕು ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಿದ್ರೆ ಹತ್ತೊಂಬತ್ತು ಜನ ಡೈರೆಕ್ಟರ್ಗಳು ಕೂಡ ನಾವು ಶಿಕ್ಷಕರಾಗಿದ್ದೀವಿ. ನಾವು ನಮ್ಮ ಶಾಲಾ ಪಾಠ ಪ್ರವಚನ ಮಾಡಿಕೊಂಡು ಈ ಸಂಸ್ಥೆಗೆ ನಾಲ್ಕೂವರೆ ನಂತರ ಹಗಲು ರಾತ್ರಿ ಅಂತ ನಾವು ದುಡಿದಿದ್ದೀವಿ. ನಮ್ಮ ಇಡೀ ಟೀಮ್ ಹತ್ತೊಂಬತ್ತು ಜನ ಟೀಮ್ ಹೇಗಿದೆ ಕೇಳಿದ್ರೆ, ನಾವು ಏನು ಕೆಲಸ ಹಂಚ್ಕೊಳ್ತೀವೋ ಅದು ಕೆಲಸವನ್ನು ಹಂಚಿಕೊಂಡು ಯಾರ್ಯಾರು ಯಾವ ಕೆಲಸ ಮಾಡಬೇಕು ಹೇಗೆ ಮಾಡಬೇಕು ಮಾಡಿದ್ವಿ. ಭಾಳ ಜನ ಇವತ್ತು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಹದಿನೆಂಟು ಹದಿನಾರು ಹದಿನೇಳು ಹದಿನೆಂಟು ವರ್ಷದಲ್ಲಿ ಈ ವ್ಯವಸ್ಥೆ ಹೀಗೆ ಹೇಗಾಯಿತು ಹೇಳಿ. ಹಾಗಿದ್ರೆ ಒಂದಿಷ್ಟು ಲೋಪಗಳು ಇದ್ದಾವೆ, ಸಣ್ಣ ಪುಟ್ಟ ಮಾಡ್ತಾ ಮಾಡ್ತಾ ಹೋದಾಗ ಎಡಗಿದ್ದೀವಿ, ಬಿದ್ದಿದ್ದೀವಿ, ಅದೆಲ್ಲವೂ ಕೂಡ ಇದ್ದಾವೆ. ಆದರೆ ಎಲ್ಲೋ ಒಂದು ಕಡೆ ಖುಷಿ ಏನಿದೆ ಕೇಳಿದ್ರೆ, ಈ ಸಂಸ್ಥೆಯನ್ನು ತಾಲೂಕು ಮಟ್ಟದಲ್ಲಿ ಹುಟ್ಟಿದಂಥ ಒಂದು ಸಂಸ್ಥೆನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ದಿದ್ದೀವಿ, ಒಂದಿಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದೀವಿ. ಮತ್ತು ಶಿಕ್ಷಕರಿಗೂ ಅಷ್ಟೇ ಹತ್ತು ಲಕ್ಷ ಸಾಲವನ್ನು ನಾವು ಕೊಡ್ತಾ ಇದ್ದೀವಿ ಇವತ್ತು. ಹತ್ತು ಲಕ್ಷ ಸಾಲವನ್ನು ಹತ್ತು ಲಕ್ಷ ಸಾಲವನ್ನು ಕೆಲವೊಮ್ಮೆ ಮಾನವೀಯತೆ ಆಧಾರದ ಮೇಲೂ ಕೂಡ ನಾವು ಅವರಿಗೆ ಮೊದಲೇ ಸಾಲವನ್ನು ಆಸ್ಪತ್ರೆಗೋ ಅಥವಾ ಅವರ ಮದುವೆ ಮಂಟಪಕ್ಕೋ ಕಳಿಸ್ಬಿಟ್ಟು ಆಮೇಲೆ ಅವ್ರ ಹತ್ರ ಕಾನೂನು ರೀತಿಯಲ್ಲಿ ನಾವು ಸಹಿ ಮಾಡಿಸ್ಕೊಂಡು ಕೂಡ ಕೊಟ್ಟಿದ್ದಿದೆ. ಯಾಕೆ ಕೇಳಿದ್ರೆ, ನಾವು ಇದು ಶಿಕ್ಷಕರ ಸೌಹಾರ್ದ ಸಹಕಾರ ಆಗಿರೋದ್ರಿಂದ ಯಾವೊಬ್ಬ ಶಿಕ್ಷಕನು ಕೂಡ ಮನಸ್ಸಿಗೆ ನೋವಾಗಬಾರ್ದು, ಅವನು ನೆಮ್ಮದಿಯಾಗಿರಬೇಕು ಅಂತೇಳಿ. ಹಾಗಾಗಿ ನಮ್ಮಲ್ಲಿ ಎಫ್ ಡಿ ನೀವು ವಿಚಾರಕ್ಕೆ ಬಂದಾಗ ನಮ್ಮಲ್ಲಿ ನೂರ ಹದಿನೈದು ಕೋಟಿ ಎಫ್ ಡಿ ಇದೆ. ಒಂದು ನೂರ ಹದಿನೈದು ಕೋಟಿ ಎಫ್ ಡಿ ನಮ್ಮಲ್ಲಿ ಒಂಬತ್ತು ಬ್ರಾಂಚಿಂದ ಇದೆ. ಮೊನ್ನೆ ನಾವು ಕಳೆದ ಎರಡು ತಿಂಗಳ ಹಿಂದೆ ತಿಪಟೂರಲ್ಲಿ ಒಂಬತ್ತನೇ ಬ್ರಾಂಚನ್ನು ಓಪನ್ ಮಾಡಿದ್ದೀವಿ. ಹಾಗಾಗಿ ಎಲ್ಲೋ ಒಂದು ಕಡೆ ಏನು ಕೇಳಿದ್ರೆ, ತಿಪಟೂರು ಬ್ರಾಂಚ್ ಓಪನ್ ಮಾಡಿದ ಮೇಲೆ ಇನ್ನೂ ಒಂದಿಷ್ಟು ಬೇಡಿಕೆ ಬರ್ತಾ ಇದೆ. ಬಿಜಾಪುರ, ಗುಲ್ಬರ್ಗ, ಚಾ
ಒಂಬತ್ತು ಬ್ರಾಂಚಿಂದ ನೂರ ಹದಿನೈದು ಕೋಟಿ
ಹೌದು ನೂರ ಹದಿನೈದು ಕೋಟಿ ಎಫ್ ಡಿ ಇದೆ.
ಬರಿಬೋದಲ್ಲ ಅದನ್ನು?
ಬರಿಬೋದು, ನಾವು ನಿಮ್ಮ ಹತ್ರ ಇದ್ರಲ್ಲಿ ಹಾಕಿದ್ವಿ ನೂರ ಹದಿನಾಲ್ಕು ಪಾಯಿಂಟ್ ಇದನ್ನು ವಿಚಾರವನ್ನು ಇದು ಮಾಡಿ.
ಅಲ್ಲ, ಶಿಕ್ಷಕರದ.
ಆಮೇಲೆ ಇನ್ನೊಂದೇನು ಕೇಳಿದ್ರೆ, ಆ ದಿವಸ ತಾವೆಲ್ಲರೂ ಕೂಡ ನಮ್ಮ ಕಾರ್ಯಕ್ರಮದಲ್ಲೇ ಇರಬೇಕು, ಕಾರ್ಯಕ್ರಮದ ಬಗ್ಗೆ ವರದಿ ಮಾಡಬೇಕು. ನಾನು ಈ ರಾಜ್ಯದ ಒಂದಿಷ್ಟು ಜನರಿಗೆ ಪರಿಚಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಥರ ಒಂದು ಇದು ಮಾಡ್ತಾ ಇದ್ದೀನಿ. ಒಂದೇ ಈಗಲೂ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈ ಸಂಸ್ಥೆ ಕಾನೂನಿನ ಜೊತೆಗೆ ಮಾನವೀಯ ನೆಲೆಗಟ್ಟಿಗೆ ಒತ್ತನ್ನು ಕೊಟ್ಟಿದೆ. ಆಮೇಲೆ ಈ ಸಂಸ್ಥೆ ಯಾವತ್ತೂ ಕೂಡ ಬಡ್ಡಿಯನ್ನು ಇದು ಮಾಡಿ ವ್ಯಾವಹಾರಿಕ ದೃಷ್ಟಿಕೋನವನ್ನು ಹೊಂದಿಲ್ಲ ಶಿವಣ್ಣ. ನಾವು ಅದು ಯಾವುದೇ ಇರಲಿ, ಮೊನ್ನೆ ರಾಮಣ್ಣ ಬಂದಿದ್ರು, ಎಸ್ ಬಿ ಐ ಬ್ಯಾಂಕಲ್ಲಿ ಗಲಾಟೆ ಆಯಿತು ಹಾಗೆ ಗಳೆ ರಾಮಣ್ಣ ಹೇಳಿದ್ರು ನೀವು ಇಪ್ಪತ್ತೈದು ಸಾವಿರ ಕೊಡಬೇಕು ಹೇಳಿ. ಒಂದು ಎರಡು ಜನ ಡೈರೆಕ್ಟ್ರಿಗೆ ಹೇಳಿದೆ, ಸ್ವಲ್ಪ ಜಾಸ್ತಿ ಆಗುತ್ತೆ ಈ ವರ್ಷ ಖರ್ಚಿದೆ ಅಂತೇಳಿ. ಕಡೆಗಿಲ್ಲ ಮತ್ತೆ ಎರಡು ಮೂರು ಜನ ಡೈರೆಕ್ಟರ್ ಹೇಳಿದ್ರು, ಏ ಇಲ್ಲ ಪತ್ರಿಕಾಕರ್ತವರು ಇವರು ರಾಮಣ್ಣ ಅವರೆಲ್ಲ ಕೇಳಿ ಸಾವಿರ ಕೊಟ್ಟಿರ್ಬೇಕಲ್ಲ. ಅಂದರೆ ಏನು ಕೇಳಿದ್ರೆ ನಾವು ಒಂದು ತೀರ್ಮಾನ ಮಾಡಿದ್ವಿ, ವ್ಯಾವಹಾರಿಕ ದೃಷ್ಟಿಕೋನ ಅಲ್ಲದೆ ನಮ್ಮ ಏನು ದೈನಂದಿನ ಖರ್ಚು ವೆಚ್ಚಗಳಿರ್ತವೆ ಅದ್ರ ಜೊತೆಗೆ ನಮ್ಮ ವಾರ್ಷಿಕ ಲಾಭದಲ್ಲೂ ಕೂಡ ಸಮಾಜಮುಖಿಯ ಒಂದಿಷ್ಟು ಕೆಲಸಗಳಿಗೆ ತೊಡಸ್ಕೋಬೇಕು, ಒಂದಿಷ್ಟು ಹಣವನ್ನು ಇದು ಕೊಡಬೇಕು ಹೇಳಿ. ಅದು ಕಳೆದ ಸರಿ ನಮ್ಮ ಸಿದ್ದಾಪುರ ಶಾಲೆಯಿಂದ ರಾಜ್ಯ ಮಟ್ಟದ ಇದಕ್ಕೆ ಸ್ಪೋರ್ಟ್ಸ್ಗೆ ಯಾರೋ ಒಂದು ಬಡ ಮಕ್ಕಳು ಕಳಿಸಿದ್ವಿ, ಅವ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾದ. ಈ ಥರ ಒಂದಿಷ್ಟು ನಿದರ್ಶನಗಳು ನಮ್ಮ ಎದುರುಗಡೆ ಇದ್ದಾವೆ. ಕಾರಣ ಏನು ಕೇಳಿದ್ರೆ ನಮ್ಮ ನಮ್ಮ ಒಂದು ದಿನಕ್ಕೆ ನಾವೆಲ್ಲರೂ ಕೂಡ ಶಿಕ್ಷಕರಾಗಿರೋದ್ರಿಂದ ನಮ್ಮ ಅವತ್ತಿನ ದಿನಗಳಲ್ಲಿ ನಮ್ಗೆ ಯಾವ ಯಾವ ರೀತಿಯ ಒಳ್ಳೆಯ ಶಿಕ್ಷಣ ಸಿಕ್ಕಿಲ್ಲ. ಹಾಗಾಗಿ ಇವತ್ತಿನ ಮಕ್ಕಳಿಗೆ ಈ ಸಂಸ್ಥೆಯಿಂದ ಒಂದಿಷ್ಟು ಇದಾಗಲಿ. ನಾವು ಪ್ರತಿ ವರ್ಷ ನಮ್ಮ ಜನರಲ್ ಬಾಡಿಯಲ್ಲಿ ನಾವು ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೂ ಕೂಡ ಶಿಕ್ಷಕರ ಮಕ್ಕಳಿಗೆ ಅದು S S L C P U ಸಿಯಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ನಿವೃತ್ತ ಶಿಕ್ಷಕರು ಪ್ರತಿ ವರ್ಷ ನಿವೃತ್ತರಾಗ್ತಾ ಇದ್ದಾರೆ, ಅವರಿಗೆ ನಿವೃತ್ತ ಶಿಕ್ಷಕರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಆಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ನಮ್ಮ ಪ್ರತಿ ವರ್ಷ ರಾಜ್ಯ ಮಟ್ಟದಲ್ಲಿ ಒಂದು ನಲವತ್ತರಿಂದ ಐವತ್ತು ಜನ ಶಿಕ್ಷಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಳ್ತಾರೆ. ಅದು ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಇರ್ಬೋದು, ಅಥವಾ ಸಾಹಿತ್ಯ ಕ್ಷೇತ್ರ ಇರ್ಬೋದು. ಅವರೆಲ್ಲ ಮಹಾಸಭೆ ಕರೆಸ್ಬಿಟ್ಟು ಇದನ್ನು ಏನು ಸನ್ಮಾನವನ್ನು ಮಾಡ್ತೀವಿ. ಕಾರಣ ಏನು ಕೇಳಿದ್ರೆ ಒಂದು ಸಂಸ್ಥೆ ಬರೀ ಲಾಭವನ್ನು ಗಳಿಸದೆ ಅದರ ಉದ್ದೇಶ ಆಗಬಾರ್ದು, ಒಂದಿಷ್ಟು ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಎಲ್ಲ ರೀತಿ ತೊಡಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ಥರ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಿದ್ರೆ ನಾಡಿದ್ದು ಕಾರ್ಯಕ್ರಮಕ್ಕೆ ನಮಗೊಂದು ಖುಷಿ ಏನು ಕೇಳಿದ್ರೆ ಈ ತೀರ್ಥಹಳ್ಳಿಲಿ ಮಿನಿಮಮ್ ನಮ್ಮಲ್ಲಿ ನಾಡ್ದು ಅರವತ್ತರಿಂದ ಎಪ್ಪತ್ತು ತಾಲೂಕಿನ ನಮ್ಮ ಷೇರುದಾರರು ಅವತ್ತು ಅಟೆಂಡ್ ಆಗ್ತಾರೆ. ಬಹುಶಃ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಇವತ್ತು ಆಗುವ ನಿರೀಕ್ಷೆ ಇದೆ. ಅದಕ್ಕೆ ಏನು ಬೇಕು ಊಟ ವ್ಯವಸ್ಥೆ ತಯಾರಿನೂ ಕೂಡ ನಾವು ಮಾಡ್ತಾ ಇದ್ದೀವಿ. ಈಗಲೇ ಅದು ಎಲ್ಲ ರೀತಿಯ ತಯಾರಿನೂ ಕೂಡ ಪ್ರಾರಂಭ ಆಗಿದೆ.